ನನ್ನ ನಿರ್ದೇಶಕ ನಾಗರಾಜ್ ಅವರು ಮೊದಲನೇ ಸಿನಿಮಾ. ಆ್ಯಂಡ್ ಅವರಿಗೆ ಫಸ್ಟ್ ಕೇಳಿದ್ದೆ, ಸರ್ ನಿಮ್ಗೆ ಏನೇನು ಬೇಕು ಹೇಳಿ ಅಂತ. ಟೆಕ್ನಿಕಲಿ ಒಂದು ಟೀಮ್ ಬೇಕಿತ್ತು, ಅದನ್ನ ಕಟ್ಟಿದ್ವಿ. ಆಮೇಲೆ ಒಂದು ತಂಡ ಬೇಕಿತ್ತು, ಅದಕ್ಕೆ ಸುನಯನ ಅವರ ಹೆಲ್ಪ್ ಕಡೆಯಿಂದ ಒಂದು ಒಳ್ಳೆ ಕಾಸ್ಟ್ನ ಜೊತೆಗೆ ಸೇರಿಸ್ಕೊಂಡ್ವಿ. ಕತೆ ಇತ್ತು, ಕಾಸ್ಟ್ ಇತ್ತು, ಅದಕ್ಕೇನು ಪ್ರೊಡಕ್ಷನ್ ಡಿಸೈನ್ ಬೇಕಿತ್ತು ಅದನ್ನ ಮಾಡಿದ್ವಿ. ಫೈನಲಿ ಸಿನಿಮಾನ ಮುಗಿಸಿದೀವಿ ಆ್ಯಂಡ್ 22ನೇ ತಾರೀಕು ತಲುಪಿಸ್ತಿದ್ದೀವಿ. 21ನೇ ತಾರೀಕು ಒಂದು ಪ್ರೀಮಿಯರ್ ಮಾಡೋಣ ಅಂತ. ಸೊ ಎಲ್ಲರಿಗೂ ಒಂದ್ಸಲ ಈ ಸಿನಿಮಾ ತೋರಿಸೋಣ ಅನ್ನೋದು ಆಸೆ ಇದೆ. ಅದ್ರ ಜೊತೆಗೆ ಹೇಮಂತ್ ಅವರು ಟ್ರೈಲರ್ ನೋಡಿದಾಗ ತುಂಬಾ ಖುಷಿಪಟ್ಟು, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ಬನ್ನಿ ನುಗ್ಗೋಣ ಅಂದ್ಬಿಟ್ಟು ಒಂದು ಎನರ್ಜಿ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಇಡೀ ಕರ್ನಾಟಕದ ಎಲ್ಲ ಕಡೆಗೂ ಕೂಡ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು OTTಯಲ್ಲಿ ಯಾವತ್ತು ಬರುತ್ತೆ ನಮಗೂ ಗೊತ್ತಿಲ್ಲ, ಕಾಯ್ಬೇಡಿ. ಫಸ್ಟ್ ಕ್ವಶನ್ ಕೇಳಿದ್ರೆ, ಓ OTTನಾ ಅಂತ. ಹೌದು, ವೆಬ್ ಸೀರೀಸ್ ಮಾಡ್ತಿದ್ವಿ ನಿಜ, ಬಟ್ ಇವಾಗ ಮಾಡಿರೋದು ಥಿಯೇಟ್ರಿಕಲ್ ಸಿನಿಮಾ, ಪಕ್ಕಾ ಕಮರ್ಷಿಯಲ್ ಸಿನಿಮಾ, ಥಿಯೇಟ್ರಲ್ಲೇ ಬರ್ತಾ ಇದೆ ಇದು. ಅಂಡ್ ಕರ್ನಾಟಕದಲ್ಲಿ 100ಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಇದು ಪ್ಲಾನ್ ಆಗ್ತಿದೆ. ಜೊತೆಗೆ ಎಲ್ಲ ದೇಶಗಳಲ್ಲೂ ಕೂಡ ಇದು ಒಂದು ವಾರ ಅಥವಾ 15 ದಿನ ಬಿಟ್ಟು ಬರಬೇಕು ಅನ್ನುವಂಥ ಒಂದು ಪ್ಲಾನ್ ಜೊತೆಗೆ ಬರ್ತಾ ಇದೀವಿ. ಎಲ್ಲಾ ಕಡೆಯಿಂದ ಕೇಳೋದು ಒಂದೇ, ನಿಮ್ಮ ಸಹಕಾರ, ನಿಮ್ಮ ನಂಬಿಕೆ, ನಂಬಿ, ನಿಜವಾಗ್ಲೂ ನಂಬಿ ಒಳ್ಳೆ ಪ್ರಾಜೆಕ್ಟ್ಸ್ ಕೊಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.